ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಆರಾಮದಿರ ಅಂತ ತಿಳ್ಕೊಂತೇವೆ. ನಾವು ಗಿಚ್ಚದಿ ನೋಡ್ರಿಪ್ಪ. ಇವತ್ತೇನ್ರಿಪ್ಪ ಪ್ಲ್ಯಾನ್ ಅಂತಂದ್ರೆ ನಾವು ramdurg ಹೋಗ್ತೇವೆ. ಕರ್ನಾಟಕದ sound number one sound king maker sound ಬರಾಕತೈತ್ರಿ. ಅದನ್ನ ನೋಡ್ಬೇಕಂತ ನಾವು ಹೊಂಟೇವಿ. ಈಗ ಕಾಲೇಜ್ ಮುಗಿಸಿ ಬಂದೀವಿ. ನಾನು ಕಾಲೇಜ್ ಕಾಲೇಜ್ಗೆ ಹೋಗಿದ್ದೆ. ಇನ್ನೇನಿಲ್ರಿ, ಡ್ರೆಸ್ ಚೇಂಜ್ ಮಾಡ್ಕೋಬೇಕು. ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತೀನಿ. ಅಲ್ಲಿ ವಿಡಿಯೋ ಮಾಡೋದು ಆಕತ್ತಿಲ್ಲ ಡೌಟ್ ರೀ. ಬಟ್ ಲೈಟ್ ಗೀಟ್ ಎಲ್ಲ ಇರ್ತಾವಲ್ರಿ, ಕ್ಯಾಮ್ರಾ ಹಾಳಾಕತಿ. ಸ್ವಲ್ಪ ಆದಷ್ಟು ತೋರ್ಸಕ್ಕೆ ಪ್ರಯತ್ನ ಪಡ್ತೇನೆ ರೀ. ಇನ್ ಕೇಸ್ ಯಾರಾದ್ರೂ ಚಾನಲ್ ಹೊಸ ಬ್ರದರ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸ್ಟೇಟ್ ಯೂದಾಗ್ರಿ.
One hour later.
ಅಣ್ಣ, ಆಸ್ಪತ್ರೆ ಇರೋ ಸೌಂಡ್ ಬಂದ್ ಮಾಡಿಸಿ. ಎಲ್ಲರೂ ಸ್ವಲ್ಪ ಬೇಗನೆ ಮುಂದೆ ಹೋಗಿ ಸಹಕರಿಸ್ಬೇಕು.
Moments later.
Welcome back ರೀ ಎಲ್ಲರಿಗೂ. ನಾವು ಡಿ ಜೆ ಅಂತರು ಡಿ ಜೆ ಅನಾವ ಸೌಂಡ್ ಇತ್ರಿಪ್ಪ. ಏನು ಸೌಂಡ್, ಹೆವಿ ಕಾಂಪಿಟೇಷನ್ ಇತ್ತು ರೀ ramdurgದಾಗ. ಎಲ್ಲ ಡಿ ಜೆ ಸೌಂಡ್ ಕಿವಿ ಅಂತೂ ಗಪ್ಪಾಗಿದಾವು. ವಿಡಿಯೋ ಇವತ್ತು ನನಗೆ ಕಿವಿ ಕೇಳಿಸುವಂತ ಹಂಗೂ ಏನೋ ಮಾಡ್ಬೇಕಂತ ವಿಡಿಯೋ ಮಾಡತ್ತಿದ್ನಿ. ಡಿ ಜೆ ಮುಗೀತ್ರಿ. ಈಗ ಏನು ಮನೆಗೆ ಹೋಗ್ಬೇಕ, ಲೇಟ್ ನೈಟ್ ಆಗೈತಿ. ನಮ್ಮ ದೋಸ್ತ್ ಗಾಡಿ ತೊಗೊಂಬಂದಿದ್ದ, ನಮ್ಮ ಮನೆಗೆ ಹೋಗ್ರಿ ಸಿಗ್.